ಪ್ರತಿ ವರ್ಷದಂತೆ ನಾವು ಈ ವರ್ಷ ಸಹ ಪ್ರತಿಭಾವಂತ ಹುಡುಗರಿಗೆ ಪುರಸ್ಕಾರವನ್ನು ಕೊಟ್ಟು ನಾವು ಸಂಚರಿಸ್ತಾ ಇದ್ದೀವಿ ಆ ಕಾರ್ಯಕ್ರಮ ದಿನಾಂಕ ಹತ್ತು ಎಂಟು ರಂದು ಹೋಟೆಲ್ ಆದಂಥ ಹೋಟೆಲ್ ಸುಮಹನದಲ್ಲಿ ವೆಂಕಟಮದಲ್ಲಿ ನಡೀತಾ ಇದೆ ಅದಕ್ಕೆ ನಮ್ಮ ರಾಜ್ಯದ ಗೌರವಾಧ್ಯಕ್ಷರು ಸಮಾಜದ ಮತ್ತು ಅಧ್ಯಕ್ಷರಾದಂಥ ಸಹೋದರವರು ಸಹ ಆಗಮಿಸ್ತಾ ಇದ್ದಾರೆ ಮತ್ತು ಎಮ್ ಎಲ್ ಎ ಸಾಹೇಬರಾದಂಥ ಮತ್ತಿಮೂರ್ ಸಾಹೇಬರು ಸಹ ಇದಕ್ಕೆ ಉದ್ಘಾಟಕರು ಮತ್ತು ಸಂಬೋಧಕರು ಅಂತೇಳಿ ಬರಲಿಕ್ಕೆ ಒಪ್ಕೊಂಡಿದ್ದಾರೆ ಹೆಚ್ಚಿನ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಮಾರ್ಕ್ ಪಡೆದಂಥವರು ಅಂದರೆ ಎಸ್ ಎಲ್ ಸಿಯಲ್ಲಿ ಎಪ್ಪತ್ತೈದು ಪರ್ಸೆಂಟು ಪಿ ಯು ಸಿ ಪರ್ಸೆಂಟ್ ಎಮ್ ಬಿ ಬಿ ಎಸ್ ಮುಗಿಸಿದವರಿಗೆ ಬಿ ಎಮ್ ಎಸ್ ಮುಗಿಸಿದವರಿಗೆ ಬಿ ಎಚ್ ಎಮ್ ಎಸ್ಸು ಬಿ ಡಿ ಎಸ್ ಈ ಡಿಗ್ರಿಗಳು ಮುಗಿಸಿದವರಿಗೂ ಸಹ ಪುರಸ್ಕಾರ ಸಮಾರಂಭ ಇಟ್ಕೊಂಡಿದ್ದೀವಿ ಅದರಂತೆ ನೀಟ್ ಕ್ವಾಲಿಫೈ ಆದವರಿಗೆ ಅಂದರೆ ಮೆಡಿಕಲ್ ಟೆಸ್ಟ್ ಮೆಡಿಕಲ್ ಸಲುವಾಗಿ ಕ್ವಾಲಿಫೈ ಆದವರಿಗೆ ಮತ್ತು ಜೆ ಡಬ್ಲ್ಯೂ ಅಡ್ವಾನ್ಸ್ದಲ್ಲಿ ಪಾಸ್ ಪಾಸ್ ಆದವರಿಗೂ ಸಹ ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ ಇದನ್ನು ಬಿಟ್ಟು ಸೂಪರ್ ಸಿ ಸೀನಿಯರ್ ಸಿಟಿಜನ್ ಯಾರಿಗೆ ಎಂಬತ್ತು ವರ್ಷಕ್ಕಿಂತ ಹೆಚ್ಚಾಗಿದೆ ಅಂಥವ್ರಿಗೂ ಸಹ ಸಮಾಜದಿಂದ ಪುರಸ್ಕಾರ ಮಾಡಲಿಕ್ಕೆ ನಾವು ನಮ್ಮ ನಮ್ಮ ಸಮಾಜದಲ್ಲಿ ಭಾಳ ಜನಕ್ಕೆ ಹಾಕೊಂಡಿದ್ದೇವೆ ಅಂಥ ಅನೇಕ ಕರ್ಜಿಗಳು ನಮ್ಮಲ್ಲಿ ಬರ್ತಾ ಇದ್ದಾವೆ ಅದರಂತೆ ಗೆಸ್ಟೆಡ್ ಆಫೀಸರ್ಸ್ ಯಾರಾದರೂ ಈ ವರ್ಷ ಆಗಿದ್ದವರು ಆಗಿದ್ದಾರೆ ಅಂಥವ್ರಿಗೂ ಸಹ ಹುಡುಕಿ ಅವರಿಗೆ ಆಮಂತ್ರಣ ಕೊಟ್ಟು ಅವರಿಗೂ ಸಹ ನಾವು ಪುರಸ್ಕಾರ ಕೊಡಿ ಕೊಡಲಿಕ್ಕೆ ತೀರ್ಮಾನಿಸಿದ್ದೀವಿ ಈ ವಿಷಯವನ್ನು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಅಥವಾ ಪ್ರಿಂಟಿಂಗ್ ಮೀಡಿಯಾದಲ್ಲಿ ಹೆಚ್ಚಿನ ಹೆಚ್ಚಿನ ಾಗಿ ಪ್ರಸರಿಸಿ ಅನೇಕ ವಿದ್ಯಾರ್ಥಿಗಳಿಗೆ ಲಾಭ ಆಗುವ ಹಾಗೆ ನಮಗೆ ಮತ್ತೆ ಅರ್ಜಿ ಬರೋಂಗೆ ಮಾಡ್ಬೇಕಂತೇಳಿ ನಾನು ವಿನಂತಿಸ್ತೇನೆ ಅದೇ ಮತ್ತೆ ಅದೇ ಉಪನ್ಯಾಸ ಇದರಲ್ಲಿ ಇರ್ತಲ್ಲ ಈ ಕಾರ್ಯಕ್ರಮದಲ್ಲಿ ಅವರು ಬಸವರಾಜ್ ಮತಿಮೂರ್ ಸಾಹೇಬರು ಕೊಂಡಿದ್ದಾರೆ ಬರಲಿಕ್ಕೆ ಇದರಲ್ಲಿ ಉಪನ್ಯಾಸಕರು ಅಂಥೇಳಿ ಡಾಕ್ಟರ್ ಯಾರೇ ನಮ್ಮ ತುಳಜಾರಾಮ್ ತುಳಜಾರಾಮ್ ಗೈದನ್ಕರ್ ಆ ಪಿ ಯು ಕಾಲೇಜಿಗೆ ಅವರು ಪ್ರಿನ್ಸಿಪಲ್ರಾದಾರ ಡಾಕ್ಟ್ರೇಟ್ ಆದಾರ ಅವರಿಗೂ ಕರೆಸ್ತಾ ಇದ್ದೀವಿ ಅಮೃತ ಕಟ್ಕೆ ಮತ್ತವರು ಡಾಕ್ಟರ್ ಅಮೃತ ಕಟ್ಟೆ ಅಂತ ಅವರು ಉಪನ್ಯಾಸಕ ಅಂತ ಹೇಳಿ ಕರೆಸ್ತಾ ಇದೀವಿ ಅಂದರೆ ಹುಡುಗರಿಗೆ ಬಂದಂಥ ಹುಡುಗರಿಗೆ ಉಪದೇಶ ನೀಡೋಕೆ ನೀಡೋ ಕೆಲಸ ಆಗಬೇಕು ಹೆಚ್ಚಿನ ಹೆಚ್ಚಿನ ಹುಡುಗರು ಅವ್ರು ಹುಡುಗುಂಬಿಸಿ ನಾವು ಕಲಿಬೇಕು ಅವರು ಅಂತೇಳಿ ನಮ್ಮ ಸಮಾಜದ ಉದ್ದೇಶ